ಎಲ್ಲ ವೀಕ್ಷಕರಿಗೂ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ಕೆಟೆಟ್ ಪರೀಕ್ಷೆಯನ್ನು ಈಗಾಗಲೇ ನೀವು ಜೂನ್ 30ರಂದು ಬರೆದಿದ್ದು, ಅದರ ಫಲಿತಾಂಶ ಯಾವಾಗ ಮತ್ತು ಆ ಫಲಿತಾಂಶದ ಅಂಕಪಟ್ಟಿ ಯಾವಾಗ ಬಿಡ್ತಾರೆ, ಅದು ಅಲ್ಲದೆ ಕೆಟೆಟ್ನ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಇಂದೇ ಕೊನೆ ದಿನ ಆಗಿರೋದ್ರಿಂದ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ಥರದ ಕೆಟೆಟ್, CTET, GPST ಪರೀಕ್ಷೆಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ. ಅದು ಅಲ್ಲದೆ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ದರೆ ಕೊನೆಯಲ್ಲೊಂದು ಲೈಕ್ ನೀಡಿ ಅಂತ ಹೇಳ್ತಾ, ಈಗ ಮೊದಲಿಗೆ ಟೆಟ್ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಇಂದು ಕೊನೆ ದಿನ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 8ನೇ ತಾರೀಕೆ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿತ್ತು. ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಪ್ರಕಟಿತ ಕೀ ಉತ್ತರಗಳಿಗೆ ಆನ್ಲೈನ್ ಮೂಲಕ ಆಕ್ಷೇಪಣೆ ಸಲ್ಲಿಸಲು 13/7/2024 ಅಂದರೆ ಇವತ್ತು ಸಂಜೆ 5:30ರವರೆಗೆ ಅವಕಾಶ ಕಲ್ಪಿಸಿದೆ. ಈ ಕೀ ಉತ್ತರಗಳನ್ನು ನೀವು ಆನ್ಲೈನ್ ಮುಖಾಂತರನೇ ಸಲ್ಲಿಸಬೇಕು. ಅಂತಂದರೆ ಇದನ್ನ ನೀವು ಕೆಟೆಟ್ ಎಕ್ಸಾಮ್ಗೆ ಎಲ್ಲಿ ನೀವು ಹಾಲ್ ಟಿಕೆಟ್ನ ತಗೊಂಡ್ರೋ ಅಥವಾ ನೀವು ಕೆಟೆಟ್ ಎಕ್ಸಾಮ್ಗೆ ಎಲ್ಲಿ ನೀವು ಅಪ್ಲೈ ಮಾಡಿದ್ರೋ ಅದೇ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಅದೇ ಲಿಂಕ್ನ ಬಳಸ್ಕೊಂಡು ನೀವು ಲಾಗಿನ್ ಮಾಡುವಾಗ ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಅಪ್ಲಿಕೇಶನ್ ನಂಬರು ಹಾಗೆ ನಿಮ್ಮ ಮೊಬೈಲ್ಗೊಂದು OTP ಬರುತ್ತೆ. ಸೊ ಅದನ್ನು ಕೊಟ್ಟಾದ ತಕ್ಷಣ ನಿಮಗೆ ಆ ಲಿಂಕ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನೀವು ಆಧಾರ ಸಮೇತವಾಗಿ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಸೊ ಸೂಕ್ತ ಆಧಾರಗಳಿಲ್ಲದೆ ಆಕ್ಷೇಪಣೆಗಳನ್ನು ಪರಿಗಣಿಸೋದಿಲ್ಲ. ಹಾಗೆ ಈ ಆಧಾರಗಳು 500 KB ಮೀರಿರಬಾರದು. ಮತ್ತೆ ಇನ್ನೊಂದು ಎಚ್ಚರಿಕೆಯನ್ನು ನೀಡಿದರೆ, ನೀವು ಈ ಟೆಟ್ ಕೀ ಉತ್ತರಗಳಿಗೆ ನೀವು ಗೂಗಲಲ್ಲಿ ನೋಡಾಗ್ಲಿ, ಎಲ್ಲಾದರೂ ವಿಕಿಪೀಡಿಯಾದಲ್ಲಿ ನೋಡಾಗ್ಲಿ ನೀವು ಆನ್ಸರ್ಸ್ನ ಅಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. ಹಾಗಾದರೆ ಯಾವ ರೀತಿಯಾಗಿ ಆಕ್ಷೇಪಣೆ ಸಲ್ಲಿಸಬೇಕು ಅಂತಂದರೆ, ಈಗಾಗಲೇ ನೀವು ಕೆಟೆಟ್ ಸಂದರ್ಭದಲ್ಲಿ ನಿಮಗೆ ಸಿಲೆಬಸ್ ಇರುತ್ತೆ. ಸಿಲೆಬಸ್ ಕೊನೆ ಭಾಗದಲ್ಲಿ ರೆಫರೆನ್ಸ್ ಬುಕ್ಸ್ ಅಂತ ಇರುತ್ತೆ. ಸೊ ಆ ರೆಫರೆನ್ಸ್ ಬುಕ್ಸಲ್ಲಿ ಕೊಟ್ಟಿರುವಂಥ ಮಾಹಿತಿ ಆಧಾರಿತವಾಗಿ ನೀವು ಇದಕ್ಕೆ ನೀವು ಆಕ್ಷೇಪಣೆ ಸಲ್ಲಿಸ್ಕೋಬೋದು. ಸೊ ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ತಂಡವು ಪರಿಶೀಲಿಸಿ ನೀಡುವ ಅಂತಿಮ ಉತ್ತರವನ್ನು ಪರಿಗಣಿಸಲಾಗುವುದು. ತಜ್ಞರ ತಂಡ ಏನು ಉತ್ತರ ಕೊಡುತ್ತೋ ಅದೇ ಅಂತಿಮ ಉತ್ತರ ಆಗಿರುತ್ತೆ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಪ್ರಕ್ರಿಯೆ ನಡೆಸೋದಕ್ಕೆ ಇಂದು ಸಂಜೆ 5:30 ಕೊನೆ ಸಮಯ ಆಗಿರುತ್ತೆ. ಅದಾದ ನಂತರ ಎಲ್ರಿಗೂ ಈ ಕೆಟೆಟ್ ಅಲ್ಲಿರುವಂತಹ ಕೊನೆ ಪ್ರಶ್ನೆ ಏನಂತಂದ್ರೆ, ಈಗ ಕೀಲಿ ಉತ್ತರಗಳನ್ನ ಬಿಟ್ಟರು, ಅದಕ್ಕೆ ಅಬ್ಜೆಕ್ಷನ್ ಟೈಮು ಬಿಟ್ಟರು, ಹಾಗಾದ್ರೆ ನಮಗೆ ರಿಸಲ್ಟ್ ಯಾವಾಗ ಬರುತ್ತೆ ಮತ್ತೆ ಮಾರ್ಕ್ಸ್ ಕಾರ್ಡ್ಸ್ ಯಾವಾಗ ಬರುತ್ತೆ ಅನ್ನೋದು ಎಲ್ರಿಗೂ ಇರುವಂಥ ಡೌಟು. ನೀವೀಗಾಗಲೇ ಈ ಕೆಟೆಟ್ ಸಂಬಂಧಿಸಿದ ಕೆಲವೊಂದು ದಿನಾಂಕಗಳನ್ನ ನೋಡ್ತಾ ಹೋದ್ರೆ, ಮೊದಲಿಗೆ ಈ ಕೆಟೆಟ್ ಪರೀಕ್ಷೆ ನಡೆದಿದ್ದು ಜೂನ್ 30ರಂದು. ಅದಾದ ನಂತರ ಈ ಪರೀಕ್ಷೆಗೆ ಉತ್ತರಗಳನ್ನು ಕೊಡೋದಕ್ಕೆ ಅವರು 7ರಿಂದ 8 ದಿನಗಳು ತಗೊಂಡ್ರು. ಅಂದರೆ 8ನೇ ತಾರೀಕು ನಿಮಗೆ ಕೀಲಿ ಉತ್ತರಗಳನ್ನು ಬಿಟ್ಟರು. ಅದಾದ ನಂತರ 5 ದಿನಗಳ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಟೈಮ್ ಕೊಟ್ಟಿದ್ದಾರೆ. ಸೊ ಇದಾದ ನಂತರ 7ರಿಂದ 8 ದಿನಗಳ ನಂತರ ನಿಮಗೆ ಫಲಿತಾಂಶವನ್ನು ಬಿಡ್ತಾರೆ. ಅಂದರೆ ಈಗ 13ನೇ ತಾರೀಕು ಅಂತಂದರೆ 20ರಿಂದ 25ನೇ ತಾರೀಕು ಒಳಗಡೆ ನಿಮಗೆ ಕಂಪ್ಲೀಟಾಗಿ ಫಲಿತಾಂಶನ ಬಿಡ್ತಾರೆ. ಸೊ ಫಲಿತಾಂಶ ಬೇರೆ, ಅಂಕಪಟ್ಟಿ ಬೇರೆ ಬಿಡ್ತಾರೆ ಅಂದರೆ ಇಲ್ಲ, ಫಲಿತಾಂಶ ಬಿಟ್ಟಾಗಲೇ ಅಂಕಪಟ್ಟಿಯನ್ನು ಬಿಡ್ತಾರೆ. ಅಂಕಪಟ್ಟಿಯಲ್ಲೇ ನೀವು ಫಲಿತಾಂಶನ ನೋಡಬೇಕಾಗಿರೋದು. ಅಲ್ಲದೆ ಸುಮಾರು ಜನರಿಗೆ ಬರುತ್ತಿರುವಂಥ ಮತ್ತೊಂದು ಡೌಟ್ ಏನಂತಂದರೆ, ಸರ್ ನಂದು OBC 82 ಅಂಕ ಬಂದಿದೆ, ಪಾಸ್ ಆಗುತ್ತಾ, ಮತ್ತು ನಂದು 2A 85 ಅಂಕ ಬಂದಿದೆ, ಪಾಸ್ ಆಗುತ್ತಾ ಅಂತ ಕೇಳ್ತಿದ್ದಾರೆ.
ಸೊ ಅಲ್ಲಿ ಅವರು ಕ್ಲಾರಿಟಿಯೇ ಕೊಟ್ಟಿದ್ದಾರೆ. ಸೊ SC, ST, PWD ಮತ್ತು OBC ಯಾರೆಲ್ಲ ಇರ್ತಾರೋ ಅವರಿಗೆ ಕನಿಷ್ಠ 82 ಅಂಕಗಳನ್ನು ತಗೊಂಡ್ರೆ ನೀವು ಟೆಟ್ ಉತ್ತೀರ್ಣರಾಗ್ತೀರಿ, ಅಂಥವ್ರಿಗೆ ಅಂಕಪಟ್ಟಿ ಬರುತ್ತೆ. ಅದಾದ ನಂತರ OBC ಸಾಮಾನ್ಯ ಅಭ್ಯರ್ಥಿಗಳು ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಕನಿಷ್ಠ 90 ಅಂಕಗಳನ್ನ ತಗೊಂಡಿರಬೇಕು. ಸೊ ಇದು ನಿಮಗೆ ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೇನೆ. ಈ ಅಂಕಪಟ್ಟಿ ಕೇವಲ ಯಾರು ಟೆಟ್ನ ಪಾಸ್ ಆಗಿರ್ತಾರೋ ಅವರಿಗೆ ಮಾತ್ರ ಬರುತ್ತೆ. ಸೊ ಯಾರು ಅನುತ್ತೀರ್ಣರಾಗಿರ್ತಾರೋ ಅವರಿಗೆ ಅಂಕಪಟ್ಟಿ ಬರೋದಿಲ್ಲ. ಸೊ ನೀವು ಅಲ್ಲೇ ತಿಳ್ಕೊಬೋದು, ಅಂಕಪಟ್ಟಿ ಬಂದಿಲ್ಲ ಅಂತಂದರೆ ನೀವು ಈ ಬಾರಿ ಟೆಟ್ನ ಉತ್ತೀರ್ಣ ಆಗಿಲ್ಲ ಅನ್ನೋದು. ಸೊ ಇದಿಷ್ಟು ಟೆಟ್ ಫಲಿತಾಂಶ ಯಾವಾಗ ಬರುತ್ತೆ, ಟೆಟ್ ಅಂಕಪಟ್ಟಿಗಳು ಯಾವಾಗ ಬಿಡ್ತಾರೆ ಅಂತ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದು ಅಲ್ಲದೆ ನಿಮಗೆ ಯಾವುದೇ ರೀತಿಯ ಸಂದೇಹ ಅಥವಾ ಗೊಂದಲಗಳಿದ್ದರೂ ಸಹ ಕೆಟೆಟ್ ಆಗಿರಲಿ, GPSTR ಆಗಿರಲಿ ಅಥವಾ HSTR ಆಗಿರಲಿ, ನಿಮ್ಗೆ ಯಾವುದೇ ರೀತಿಯಾದ ಗೊಂದಲಗಳಿದ್ದರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ಬೋದು. ಅದು ಅಲ್ಲದೆ ನಿಮಗೆ ಇನ್ನೂ ಹೆಚ್ಚಿನ ಗೊಂದಲಗಳಿದ್ದರೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಸಹ ನೀವು ನಿಮ್ಗೆ ಏನೇ ಗೊಂದಲಗಳಿದ್ರು ನೀವು ಅಲ್ಲಿ ಚರ್ಚೆ ಮಾಡ್ಬೋದು. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಉತ್ತರಗಳನ್ನ ಕೊಡ್ತಾರೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.